ಹಾಯ್ ಗಾಯ್ಸ್, ನಾನಿವಾಗ ಪ್ಯಾರಾಚೂಟಲ್ಲಿ ಹೋಗ್ತಿದ್ದೀನಿ. ಸೊ ನೋಡಿ, ನಂಗೆ ಭಯ ಇದೆ, ಬಟ್ ಅಂದರೆ ಸಹ ಹೋಗ್ತೀನಿ.
ಮತ್ತೆ
ನಂಗೆ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಬೇಕು ಎಲ್ಲದೂ ಸಹ, ನಂಗೆ ಭಾಳ ಇಷ್ಟ. ಸೊ ನಂಗೆ ಇದ್ರ ಅಡ್ವೆಂಚರಸ್ ತುಂಬ ಇಷ್ಟ ಆಗುತ್ತೆ. ಸೊ ಹೇಗನ್ಸುತ್ತೆ ಅಂತ ಗೊತ್ತಿಲ್ಲ ನನಗೂ, ಥ್ರಿಲ್ಲಿಂಗ್ ಆಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡ್ತೀನಿ ಆ್ಯಂಡ್ ವಿಡಿಯೋ ಸಹ ಮಾಡ್ತೀನಿ.
ಆ ಕಡೆ ಚೇಂಜ್ ಮಾಡಿ
ಸೊ ಮಿಸ್ ಮಾಡ್ತೀರಾ ಹಾಗೆ ನೋಡಿ ಆಯಿತಾ.
ಡ್ರೆಸ್ ಚೇಂಜ್ ಮಾಡ್ಕೋಬೇಕಂದ್ರೆ ಅಲ್ಲೇ ಮಾಡ್ಕೋಬೋದು.
ಹ್ಞೂ ಏ ಮಲ್ಪೆಬೀಚ್ ನಾವು ಬಂದಾಗ ಹಿಂಗಿದ್ದ ಇದ್ದೇ ಇರಲೇ ಇಲ್ಲ, ಜಸ್ಟ್ ಸಮುದ್ರದಲ್ಲಿ ಮುಳುಗೇಳ್ಬೇಕಿತ್ತಷ್ಟೇ. ಈಗ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ಫ್ಲೋಟಿಂಗ್ ಬ್ರಿಡ್ಜ್ ಇದೆ, ಸ್ವಿಮ್ಮಿಂಗ್ ಏರಿಯಾ ಇದೆ, ವಾಟರ್ ಸ್ಪೋರ್ಟ್ಸ್ ಇದೆ. ಸಾಕು, ಮರಳಲ್ಲಿ ಹುಷಾರು. Really excited. ಇವಾಗ ಡ್ರೆಸ್ ಬೇರೆ ಚೇಂಜ್ ಮಾಡಬೇಕು. So let's see. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ನಂಗೆ ಆ್ಯಕ್ಚುಲಿ ಅಡ್ವೆಂಚರಸ್ ಗೇಮ್ಸ್ ಇಷ್ಟನೂ ಹೌದು, ಭಯನೂ ಹೌದು. ಬಟ್ ಭಯ ಆದರೂ ಸಹ ನಾನು ಟ್ರೈ ಮಾಡ್ತೀನಿ, ಯಾಕೆ ಅಂತ ಹೇಳಿದ್ರೆ ನಿಮಗೋಸ್ಕರ. ಏನು ಚಂದ ಇದೆ ಅಲ್ವಾ ಸಮುದ್ರ ತೀರ. ಈ ಮರಳಲ್ಲಿ ನಡಿಯೋಕೆ ಬೇರೆ ಆಗ್ತಾ ಇಲ್ಲ. ಹಾಂ, ನನ್ನ ಸ್ಲಿಪ್ಪರ್ ಬೇರೆ ಹುಗ್ದು ಹೋಗ್ತಾ ಇದೆ. ಸ್ಲಿಪ್ಪರ್ ಇಡ್ಲೇಬೋದಿತ್ತು ಅಲ್ಲ, ಡ್ರೆಸ್ ಚೇಂಜ್ ಮಾಡಿ ಬಂದ್ಬಿಟ್ಟಿದ್ರೆ ಆಗ್ಲೇ ಇರಲಿಲ್ಲಲ್ಲ. ನಾ ಡ್ರೆಸ್ ಚೇಂಜ್ ಮಾಡಿ ಬತ್ತೆ. ಸೊ ನಾವಿವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಸೀಗೆ ಹೋಗೋಣ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದು ಆ್ಯಕ್ಚುಲಿ ಡ್ರೆಸ್ ಚೇಂಜಿಗೆ ಟೆನ್ ರುಪೀಸು. ಇನ್ ಕೇಸ್ ನಾವೇನಾದರೂ ಬೀಚಲ್ಲೆಲ್ಲ ಆಟ ಆಡಿದ ಮೇಲೆ ಸ್ನಾನ ಮಾಡ್ತೀವಿ ಅಂತ ಹೇಳಿದ್ರೆ ಟ್ವೆಂಟಿ ರುಪೀಸ್. ಅಷ್ಟು ಕೊಟ್ಬಿಟ್ಟು ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಿದೆ ಏನೋ ಒಂಥರ ಸಿಸ್ಟಮ್ಮು. ಮೊದಲು ನಾನು ಫಸ್ಟಿಗೆ ಒಂದ್ಸಲಿ ಬಂದಿದ್ದೆ, ಅವಾಗ ಇವೆಲ್ಲ ಏನೂ ಇರಲಿಲ್ಲ. ತುಂಬ ಜಸ್ಟ್ ನಾವು ಬೀಚಲ್ಲಿ ಆಟ ಆಡಬೇಕು, ಹೇಗೋ ನಮ್ಮ ಕಂಫರ್ಟ್ ಲೆವೆಲಲ್ಲಿ ನಾವು ಡ್ರೆಸ್ ಚೇಂಜ್ ಮಾಡ್ಕೊಳ್ಬೇಕು. ಬಟ್ ಇವಾಗ ತುಂಬಾ ಡೆವಲಪ್ ಆಗಿದೆ, ತುಂಬ ಚೆನ್ನಾಗಿದೆ.
ನಿಜವಾಗ್ಲೂ ನಮಗೆ ಸುಮ್ಮನೆ ದುಡ್ಡು ಜಾಸ್ತಿ ಆಗಿದ್ರೆ ಮಾತ್ರ ಹೋಗ್ಬೇಕಷ್ಟೇ. ಈ ಥರ ತುಂಬ ಮೋಸ ನಡೆಯುತ್ತೆ ಅಂದರೆ ತುಂಬ ಮೋಸ ನಡೆಯುತ್ತೆ. ಸೊ ಬೇರೆ ಊರಿಂದ ಬಂದಿರ್ತಾರೆ, ಊರಿಂದ ಊರಿಗೆ ಬಂದಿರ್ತಾರೆ, ದೇಶದಿಂದ ದೇಶಕ್ಕೆ ಬಂದಿರ್ತಾರೆ. ಈ ಥರ ಟೂರಿಸ್ಟ್ಗಳಿಗೆ ಅವ್ರು ಮೋಸ ಮಾಡೋದ್ರಿಂದ ಬರೀ ಆ ವ್ಯಕ್ತಿಯ ಮೇಲೆ ಕೆಟ್ಟ ಅಭಿಪ್ರಾಯ ಬರೋದಲ್ಲದೆ ಇಡೀ ಆ ಊರಿನ ಮೇಲೆ ಕೆಟ್ಟ ಅಭಿಪ್ರಾಯ ಬರತ್ತೆ. ಅಲ್ಲಿ ಏನು ಆಡಳಿತ ಮಾಡ್ತಿದ್ದಾರೆ ಅಲ್ಲಿ ಹೇಗೆ ಅಂತ ಹೇಳಿದರೆ, ಇವಾಗ ಒಂದು ವರ್ಷಕ್ಕೆ ಅಥವಾ ಐದು ವರ್ಷಕ್ಕೆ ಅಂತ ಹೇಳಿ ಈ ಕಾಂಟ್ರಾಕ್ಟ್ ತಗೊಳ್ಳೋದು.
You know what, ನಾವು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇಬ್ಬರು ಪ್ಯಾರಾಸೈಲಿಂಗಿಗೆ ಬಂದಿದ್ದೀವಿ.
ಸೊ ಆ ಥರ ತಗೊಂಡವರು ಏನು
ಜಸ್ಟ್ ಒಂದು ಟೂ ಮಿನಿಟ್ಸ್ ಅಷ್ಟೇ, ತೌಸಂಡ್ ಏಯ್ಟ್ ಹಂಡ್ರೆಡ್.
ದುಡ್ಡು ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗಿಂತ ಹೆಚ್ಚಾಗಿ, ಅವರು ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಏನು ಬೋಟನ್ನೆಲ್ಲ ಇದು ಮಾಡ್ತಾರಲ್ವ, ಆ ಅಡ್ವೆಂಚರಸ್ ಗೇಮ್ಸನ್ನೆಲ್ಲ ಆಡಿಸ್ತಾರಲ್ವ, ಸೊ ಅವರು ಹೆಚ್ಚು ದುಡ್ಡು ಮಾಡ್ತಾರೆ.
ಇಲ್ಲ, ಇದೇನ ಇಲ್ಲಿಂದ ಬೆಂಗಳೂರು ನಾಲ್ಕು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಇದೆಯಲ್ಲ.
ಅದು ಈ ಥರ ಮೋಸದ ದುಡ್ಡು ಮಾಡ್ತಾರೆ.
ಬಿಜಾಪುರದವರಾ? ಒಬ್ಬರಿಗೆ ಹದಿನಾರು ಹದಿನಾರು ಸಾವಿರ, ಒಂದು ಜನಕ್ಕೆ ಮೂವತ್ತು, ಒಬ್ಬೊಬ್ಬರಿಗೆ ಹಂಡ್ರೆಡ್. ಕೆಳಗಿರ್ತಾರಲ್ಲ ಅವ್ರು ಅವರಿಗೆ ಹಂಡ್ರೆಡ್ ಹಂಡ್ರೆಡ್. ಹೋಗಿ.
ಗೈಸ್, ಮಲ್ಪೆಗೆ ಏನಾದರೂ ಬಂದರೆ ಯಾವುದೇ ಕಾರಣಕ್ಕೂ ಪ್ಯಾರಾಚೂಟ್ ರೈಡಿಗೆ ಹೋಗಲೇಬೇಡಿ. Because ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಏನಂತ ಹೇಳಿದ್ರೆ, ಇಲ್ಲಿ ಒಬ್ಬರಿಗೆ ತೌಸಂಡ್ ರುಪೀಸ್ ತೊಗೊತಾರೆ. ತೊಗೊಂಡ್ಬಿಟ್ಟು ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಬೋಟಿಗೆ ಹೋದ ತಕ್ಷಣ ಅಲ್ಲಿ ಪ್ಯಾರಾಚೂಟ್ ಏನು ಹಾರಿಸ್ತಾರಲ್ಲ, ಸೊ ಆ ಬೋಟಿಗೆ ಕರ್ಕೊಂಡು ಹೋದ ತಕ್ಷಣ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಡಿ, ನಿಮಗೆ ಇನ್ನೂ ಹೈಟಿಗೆ ಕರ್ಕೊಂಡು ಹೋಗ್ತೀವಿ, ಡೀಪಲ್ಲಿ ಮುಳುಗಿಸ್ತೀವಿ, ಸೊ ಹಾಗೆ ಹೀಗೆ ಅಂತ ಎಲ್ಲೆಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬರೀ ದುಡ್ಡು ಅಷ್ಟೇ. ನಾವೇನಾದರೂ ತ್ರೀ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಒಂದು ಒಂದರಿಂದ ಒಂದೂವರೆ ನಿಮಿಷ ಅಷ್ಟೇ ಅವ್ರು ನಮ್ಮನ್ನು ಹಾರಿಸೋದು. ಸೊ ಏನು ಮಜಾ ಅನಿಸೋದಿಲ್ಲ. ಯಾವುದೇ ಕಾರಣಕ್ಕೂ ಪ್ಯಾರಾಚೂಟ್ ರೈಡಿಗೆ ಮಾತ್ರ ಹೋಗಬೇಡಿ. ನಾನು ಹೋಗಿರೋದು ಏನಕ್ಕೋಸ್ಕರ ಅಂತ ಹೇಳಿದ್ರೆ ಫನ್ ಇರುತ್ತೆ ಅಂತ ಹೇಳಿ ಹೋಗಿರೋದು. ಬಟ್ ಯಾವ ಫನ್ನು ಇರಲ್ಲ, ಎಂಥ ಮಣ್ಣು ಇರಲ್ಲ. ಬಟ್ ಮಲ್ಪೆನಲ್ಲಿ ಮಾತ್ರ ಯಾವುದೇ ಅಡ್ವೆಂಚರಸ್ ಗೇಮ್ಸಿಗೆ ಹೋದರೂ ಸಹ ಅಲ್ಲಿ ಹೆವಿ ಸ್ಕ್ಯಾಮ್ ನಡೀತಾ ಇದೆ. Stupidity, real stupidity.
Parachute very bad experience.
ನಿಜ. ಪ್ಯಾರಾಚೂಟ್ ರೈಡು ಯಾವ ರೈಡಿಗೂ ಹೋಗ್ಲೇಬೇಡಿ. ಸುಮ್ಮನೆ ಬೀಚಲ್ಲಿ ಆಟ ಆಡಿ ಸುಮ್ಮನೆ ಎದ್ದೋಗಿ. ನೀವು ಯಾವುದಾದ್ರೂ ರೈಡಿಗೆ ಹೋಗಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಎಂಜಾಯ್ಮೆಂಟು ಸಿಗಲ್ಲ, ಏನೂ ಸಿಗಲ್ಲ, ಸುಮ್ಮನೆ ವೇಸ್ಟ್ ಆಫ್ ಮನಿ ಅಷ್ಟೇ.
ಸುಮ್ಮನೆ ದುಡ್ಡು.
ಯಾವ ರೈಡಿಗೂ ಹೋಗಬೇಡಿ ಅಷ್ಟೇ. ನೀವು ಬರೀ ಬೀಚಲ್ಲಿ ಆಟ ಆಡಿ ಹೋದರೆ ಅದೇ ನಿಜವಾದ ಎಂಜಾಯ್ಮೆಂಟ್. ಅಕಸ್ಮಾತ್ ಏನಾದರೂ ಯಾವುದಾದ್ರೂ ರೈಡಿಗೆ ಹೋದ್ರಿ ಅಂತ ಹೇಳಿದ್ರೆ really waste, waste, waste.
Hundred percent.
In case ಏನಾದರೂ ಫುಲ್ ನಿಮಗೆ ಎಂಜಾಯ್ಮೆಂಟ್ ಬೇಕು ಅಂತ ಹೇಳಿದ್ರೆ ಅವ್ರು ಕೇಳಿದಷ್ಟು ದುಡ್ಡನ್ನು ಚೆಲ್ಲಬೇಕು. ಅದೇ ಟಿಕೆಟ್ ಪ್ರೈಸನ್ನು ಬಿಟ್ಟು ಎಕ್ಸ್ಟ್ರಾ ಅವ್ರ ಜೋಬಿಗೆ ದುಡ್ಡು ಹಾಕ್ಬೇಕಷ್ಟೇ. ಅದು ಏನು ಸ್ವಲ್ಪ ಗಿಲ್ಪ ಕೇಳಲ್ಲ, ನೂರು ರೂಪಾಯಿ ಐವತ್ತು ರೂಪಾಯಿ ಎಲ್ಲ ಒಂದು ಲೆಕ್ಕ. ಅವ್ರು ಕೇಳದೆ ಮುನ್ನೂರು ಐನೂರು ಈ ಥರ. ಸೊ ಅದನ್ನು ಕೊಟ್ಟು ಹೋಗೋದ್ರ ಬದಲು ಸುಮ್ಮನೆ ಬೀಚಲ್ಲಿ ಆಟ ಆಡಿದ್ರೆ ಅಟ್ಲೀಸ್ಟ್ ನಮಗೆ ಸ್ವಲ್ಪನಾದರೂ ಖುಷಿನಾದರೂ ಆಗತ್ತೆ. ಮೈ ಫ್ರ್ಯಾಂಕ್ ಅಡ್ವೈಸ್ ಏನು ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಯಾವ ರೈಡಿಗೂ ಹೋಗಬೇಡಿ, ಎಕ್ಸ್ಪೆಷಲಿ ಮಲ್ಪೆ ಬೀಚ್. ನಾನಿವತ್ತು ಜಸ್ಟ್ ಮಲ್ಪೆ ಬೀಚನ್ನು ಅಷ್ಟೇ ಎಕ್ಸ್ಪ್ಲೋರ್ ಮಾಡಿರೋದು. ಸೊ ಮಲ್ಪೆ ಬೀಚಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಅಡ್ವೆಂಚರಸ್ ಗೇಮ್ಸಿಗೆ ಹೋಗಬೇಡಿ.